ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಶಿವ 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 ಶಿವಾಯ, ಓಂ ನಮಃ ಶಿವಾಯ. ಅಪ್ಪ ಶಂಕರ, ಎಲ್ಲರನ್ನು ಕಾಪಾಡು ತಂದೆ. ಅಪ್ಪ ಮಹಾದೇವಪ್ಪ, ನಮ್ಮೆಲ್ಲರನ್ನು ಕಾಯಪ್ಪ ತಂದೆ. ಅಪ್ಪ ನೀಲಕಂಠ ಮಹದೇಶ್ವರ ಸ್ವಾಮಿ, ಎಲ್ಲರನ್ನು ಕಾಪಾಡು ತಂದೆ. ಓ, ನನ್ನ ಪೂಜೆ ಆತು. ನೀವೆಲ್ಲರೂ ಶಿವಪ್ಪನ ಭಕ್ತಿಯಿಂದ ಬೇಡ್ಕೇಳ್ರಿ. ಹ್ಞೂ, ನಿಮ್ಮ ಬೇಡಿಕೆಗಳನ್ನ ಈಡೇರಿಸ್ತಾನೆ ಆ ನಮ್ಮಪ್ಪ ತಂದೆ. ಹ್ಞೂ, ನಿಮ್ಗೆ ಏನೇನು ಬೇಕೋ ಕೇಳ್ಕೊಳ್ರಿ ಭಕ್ತಿಯಿಂದ.
ಸದ್ಯಕ್ಕೆ ನನಗೀಗ ತಿನ್ನಕ್ಕೆ ತಂಬಿಟ್ಬೇಕು ಅಂತ ಅನಿಸ್ತೈತಿ. ಇದನ್ ಬಿಟ್ಟು ನಾನೀಗ ಶಿವಪ್ಪನ ಹತ್ರ ಏನು ಕೇಳ್ಕೊಳ್ಳಲ್ಲ. ನನಗೀಗ ತಿನ್ನಕ್ಕೆ ಒಂದೇ ಒಂದು ತಂಬಿಟ್ಟು ಕೊಡಪ್ಪ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಅಪ್ಪ ನೀಲಕಂಠೇಶ್ವರ ಸ್ವಾಮಿ, ಮಹದೇಶ್ವರ ಸ್ವಾಮಿ, ಚನ್ನಕೇಶವ ಸ್ವಾಮಿ, ಅಪ್ಪ ಶಿವಪ್ಪ ಕಾಪಾಡು ತಂದೆ.
ಅಪ್ಪ ನಮ್ಮಪ್ಪ ಶಿವಪ್ಪ, ನಮ್ಮೆಲ್ಲರನ್ನೂ ಕಾಪಾಡಪ್ಪ. ಈ ಮನೆಯಲ್ಲಿ ಯಾವಾಗಲೂ ಸುಖ ಶಾಂತಿ ನೆಮ್ಮದಿಯಿಂದ ಕೂಡಿರುವಂತೆ ಈ ಮನೆಯನ್ನು ಯಾವಾಗಲೂ ಕಾಪಾಡಪ್ಪ ಸ್ವಾಮಿ ಮಹದೇಶ್ವರ. ಸದಾ ಈ ಮನೆಯಲ್ಲಿ ಒಳ್ಳೇದು ಕೆಟ್ಟದ್ದು ಏನೇ ನಡೆದ್ರು ನೀ ನಮ್ಮನ್ನೆಲ್ಲ ಕಾಪಾಡ್ಕೊಂಡು ನಡೆಸ್ಕೊಂಡು ಹೋಗ್ಬೇಕಪ್ಪ ತಂದೆ.
ಪಾಪ, ಲೇ ಪಾಪ, ನೀನು ಬೇಡ್ಕೇಳ ಶಿವಪ್ಪನ ಹತ್ರ, ಎಲ್ಲಿ ನೋಡ್ತಿದ್ದಿಲ್ಲ?
ಲೇ ಪಾಪ, ನಿನ್ನನ್ನೇ ಕಣ್ಲ ಕೂಗ್ತಾ ಇರೋದು. ಇವನೇನು ಇವನು ದೇವ್ರು ನೋಡೋಬಿಟ್ಟು ಕೆಳಗೆ ನೋಡ್ತವನಿ, ಇವನಂಗೆ ನೋಡ್ತವನ? ಓ, ಅವನ ಕಣ್ಣು ತಂಬಿಟ್ಟು ಮ್ಯಾಲೆ ಬಿದ್ದತೆ ಕಣೇ. ಹ್ಞೂ, ತಂಬಿಟ್ಟು ನೋಡ್ತದಾನೆ. ಹ್ಞೂ, ನೀನು ಯಾವಾಗ ತಿನ್ಲಿ ಅದನ್ನು ಕೈ ಹಾಕಿ ಅಂತಂದು. ಅವನಿಗೆ ಶಿವಪ್ಪನ ಹತ್ರ ಬೇಡ್ ಕೇಳೋದು ಏನೂ ಇಲ್ಲ. ಈಗ ಏನಿದ್ರು ತಂಬಿಟ್ಟು ಕೈ ಹಾಕಿ ತಿನ್ನೋದೇ ಅವನು, ಅದನ್ನೇ ನೋಡ್ತವನೆ.
ಲೇ ಪಾಪಣ್ಣ, ಮೊದ್ಲು ದೇವ್ರ ಹತ್ರ ಬೇಡ್ಕೆ, ಹ್ಞೂ, ಆಮೇಲೆ ತಿನ್ನೋದ್ ನೋಡುವಂತೆ.
ನಾನೇನ್ ತಿನ್ನೋದ್ ನೋಡ್ತಾ ಇಲ್ಲ ಕಣಜ್ಜಿ. ನಾನು ಭಕ್ತಿಯಿಂದ ಶಿವಪ್ಪನ ಹತ್ರ ತಲೆಬಾಗಿ ಬೇಡ್ಕೊತಾ ಇದ್ದೀನಿ. ನಿಮ್ಮೆಲ್ಲರಿಗೂ ನಾನು ತಿನ್ನೋದನ್ನ ನೋಡ್ತಾ ಇದ್ದೀನಿ ಅಂತ ಅನಿಸ್ತೈತಿ. ನಾನ್ ನೋಡ್ರೆ ದೇವ್ರ ಹತ್ರ ಬೇಡ್ಕೊತಾ ಇದ್ದೀನಿ.
ಹ್ಞೂ, ನೀನು ದೇವ್ರ ಹತ್ರ ಬೇಡ್ಕೇಳೋದು ಕಾಣ್ತೈತ್ ನಮಗೆ. ಹ್ಞೂ, ಸುಮ್ನೆ ದೇವ್ರ ಹತ್ರ ಕಣ್ಣು ಮುಚ್ಚಿ ಬೇಡ್ಕೆ.
ಹ್ಞೂ ಸರಿ, ನೀವೆಲ್ಲರೂ ಕಣ್ಮುಚ್ಚಿ ಬೇಡ್ಕೇಳ್ರಿ. ನಾವೆಲ್ಲರೂ ಅಲ್ಲ ಬೇಡ್ಕೆದಾತು. ಹ್ಞೂ, ನೀನ್ ಈ ಕಣ್ಮುಚ್ಚಿ ಬೇಡ್ಕೆ. ಹ್ಞೂ ಸರಿ ಸರಿ, ಈಗ ನಾನು ಭಕ್ತಿಯಿಂದ ಬೇಡ್ಕೊಂತೀನಿ. ನೀನ್ ಯಾವ್ದಾದ್ರು ಒಂದ್ ಶಿವನ ಹಾಡು ಹೇಳು. ಹ್ಞೂ, ಹಂಗಾದ್ರೆ ನೀನು ಭಕ್ತಿ ಜಾಸ್ತಿ ಬರ್ತತಿ.
ಹ್ಞೂ ಸರಿ ಸರಿ, ಹೇಳ್ತೀನಿ ಬೇಡ್ಕೆ.
ಹ್ಞೂ ಸರಿ. ಶಿವ ಶಿವ ಎಂದರೆ ಭಯವಿಲ್ಲ, ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ, ಶಿವ ಭಕ್ತರಿಗೆ ನರಕ ಇಲ್ಲ, ಶಿವ ಭಕ್ತರಿಗೆ ನರಕ ಇಲ್ಲ, ಜನುಮ ಜನುಮದಲ್ಲಿ ವರವೇ ಎಲ್ಲ, ಶಿವ ಶಿವ ಎಂದರೆ ಭಯವಿಲ್ಲ, ಆ ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಎಲ್ರು ಕಣ್ ಬಿಟ್ಬಿಡ್ಬೇಡ್ರಿ, ಹಂಗೆ ಇರ್ರಿ. ನಾನು ಶಿವಪ್ಪಗೆ ಏನಾದ್ರೂ ಒಂದ್ ಮಂತ್ರ ಹೇಳ್ತೀನಿ. ಮತ್ತೆ ಯಾರು ಕಣ್ ಬಿಡ್ಬೇಡ್ರಿ, ಹಂಗೆ ಭಕ್ತಿಯಿಂದ ಬೇಡ್ಕೊಂತ ಇರ್ರಿ.
ಹ್ಞೂ, ಅದೇನ್ ಬೇಡ್ಕೇಳಪ್ಪ. ಹ್ಞೂ, ನಾವು ಕಣ್ಣು ಮುಚ್ಕೊಂಡ್ ಬೇಡ್ಕೆತಾ ಇರ್ತೀವಿ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಶಂಭೋ ಶಂಕರ ಹರ ಹರ ಮಹದೇವ್, ಶಂಭೋ ಶಂಕರ ಹರ ಹರ ಮಹದೇವ್. ಶಿವಪ್ಪ ತಂದೆ ಕಾಪಾಡಪ್ಪ, ಶಿವಪ್ಪ ಕಾಯ ತಂದೆ, ಮೂರು ಲೋಕ ಸ್ವಾಮಿ ದೇವ, ಹಸಿವೆಯನ್ನು ತಾಳಲಾರೆ ಕಾಪಾಡೆಯ ಶಿವಪ್ಪ, ಶಿವಪ್ಪ ಕಾಯ ತಂದೆ, ಮೂರು ಲೋಕ ಸ್ವಾಮಿ ದೇವ, ಹಸಿವೆಯನ್ನು ತಾಳಲಾರೆ ತಂಬಿಟ್ಟು ಕೊಡಯ್ಯ. ಇವರೆಲ್ಲ ಉಪವಾಸ ಇರು ಇರುವಂತ ನನ್ನನ್ನ ಬೆಳಗ್ಗೆಯಿಂದ ಉಪವಾಸ ಕೆಡವಿದ್ದಾರೆ. ಅಪ್ಪ ಶಿವಪ್ಪ, ನೀನಾದ್ರೂ ತಿನ್ನಕ್ಕೆ ತಂಬಿಟ್ಟು ಕೊಡಪ್ಪ, ಹೊಟ್ಟೆ ತುಂಬಿಸ್ಕೊಂತೀನಿ. ಅಪ್ಪ ಶಿವಪ್ಪ, ಶಿವಪ್ಪ ಕಾಯ ತಂದೆ, ಮೂರು ಲೋಕ ಸ್ವಾಮಿ ದೇವ, ಈ ಹಸಿವೆಯನ್ನು ತಾಳಲಾರೆ ನೀನೆ ಕಾಪಾಡಯ್ಯ ಶಿವಪ್ಪ. ಇನ್ನು ಯಾರು ಕೊಂಡು ಬಿಟ್ಟಿಲ್ಲ, ಗೊತ್ತಾಗಲ್ದಂಗೆ ತಂಬಿಟ್ಟು ಎತ್ಕೊಂಡ್ ಬಚ್ಚಿಕೊಂಬಿಡೋಣ. ಆಹಾ, ತಂಬಿಟ್ಟು ಯಾವಾಗ ತಿನ್ಲಿ ಅನ್ಸೈತೆ, ಬಾಯಾಗೆಲ್ಲ ನೀರು ಉಯ್ತೈತೆ.
ಏನ್ಲ ಅದು ಪಾಪ?
ಏನಿಲ್ಲ ಕಣಜ್ಜ, ಹೂವ ಬೀಳಂಗಿತ್ತು, ಶಿವಪ್ಪ ಬಲಗಡೆಯಿಂದ ಹೂ ಬೀಳಿಸ್ತಾನೇನ ಅಂತ ಕೊಂಡ್ಬಿಟ್ಟು ನೋಡ್ತಾ ಇದ್ದೆ.
ಏನ್ಲ ಪಾಪ ಅದು?
ಏ, ಏನಿಲ್ಲ ಕಣಜ್ಜಿ. ನೀವೆಲ್ಲ ಏನೋ ಕಣ್ಣು ಮುಚ್ಕೊಂಡಿದ್ರಲ್ಲ, ಅದಕ್ಕೆ ನಾನು ಕಣ್ಬಿಟ್ಟು ಶಿವಪ್ಪ ಏನಾದ್ರೂ ಹೂ ಕೊಟ್ನಾ, ಹೂ ಬೀಳ್ಸಿದ್ನಾ ಅಂತ ನೋಡ್ತಾ ಇದ್ದೆ ಕಣಜ್ಜಿ, ಅಷ್ಟೇ.
ಓ, ಶಿವಪ್ಪನ ಹತ್ರ ಬೇಡ್ಕೆಂತಿ ಅಂದ್ರೆ ಆಡಲ್ಲೇ ನನಗೆ ಹಸಿವಾಗ್ಬಿಟ್ಟತೆ, ಮೊದ್ಲು ಊಟ ಕೊಡು ಶಿವಪ್ಪ ಅಂತ ಬೇಡ್ಕೆಂದಂಗಿತ್ತು ಆಡ್ನೆಗೆ.
ಹ್ಞೂ ಕಣಜ್ಜಿ, ಹೊಟ್ಟೆ ಹಸ್ತತ್ತಲ್ಲ, ಅದಕ್ಕೆ ಅನ್ ಶಿವಪ್ಪನ ಹತ್ರ ಈಗ ಸದ್ಯಕ್ಕೆ ಊಟ ಕೊಡಪ್ಪ, ಆಮೇಲೆ ಇನ್ನು ಉಳ್ದದ್ದೆಲ್ಲ ಆಮೇಲೆ ಕೊಡಂತೆ ಅಂತ ಬೇಡ್ಕೆಂದೆ.
ಕಳ್ ನನ್ ಮಗನೇ. ಎಲ್ಲಾರು ಶಿವಪ್ಪನ ಹತ್ರ ಒಳ್ಳೇದ್ ಮಾಡಪ್ಪ, ಒಳ್ಳೆ ವಿದ್ಯೆ ಕೊಡು, ಬುದ್ಧಿ ಕೊಡು, ಜ್ಞಾನ ಕೊಡು ಅಂತ ಬೇಡ್ಕೊಳಕ್ ಹೋದ್ರೆ ಈ ಶಿವಪ್ಪ ಈಗ ನನಗೆ ತಿನ್ನಕ್ ತಂಬಿಟ್ ಕೊಡಪ್ಪ ಅಂತ ಬೇಡ್ಕೊತಾವನೆ. ಆ ಕಳ್ ನನ್ ಮಗನೇ.
ಮತ್ತೆ ಮೊದ್ಲು ಹೊಟ್ಟೆ ತುಂಬಿಸ್ಕೊಳ ನೋಡ್ಬೇಕು. ಮೊದ್ಲು ಇವಾಗ ನಮಗೆ ಏನ್ ಬೇಕು ಹೇಳು? ಹಸಿವೆ ಆಗೈತೆ, ಏನಾದ್ರು ತಿನ್ನಕ್ ಊಟ ಬೇಕು, ಅದಕ್ಕೆ ಮೊದ್ಲು ಅದನ್ನ ಕೇಳ್ಕೊಂತಿದ್ದೆ. ಆಮೇಲೆ ಇನ್ನೊಂದೆಲ್ಲ ಕೊಡಪ್ಪ, ಈಗ ಸದ್ಯಕ್ಕೆ ನನಗೆ ಹೊಟ್ಟೆ ತುಂಬ ಊಟ ಕೊಡಪ್ಪ ಅಂತ ಬೇಡ್ಕೊಂಡೆ. ಅದ್ರಲ್ಲಿ ಏನ್ ತಪ್ಪೈತಜ್ಜಿ?
ಅಲ್ಲ, ನೀನೇನು ದಿನ ಉಪವಾಸ ಮಾಡಿಯೇ? ಏನೋ ಶಿವಪ್ಪಗೆ ಒಂದಿನ ಉಪವಾಸ ಮಾಡಿದೀಯಾ, ಈಗೆಲ್ಲ ಉಪವಾಸ ಮುಗೀತು, ಈಗ ಉಣ್ತೀಯಪ್ಪ. ಅದ್ನಿ ಹಂಗಯ್ಯ, ಇವ ನಂಗೆ ದಿನ ಉಪವಾಸ ಕೇಳುತ್ತಾರೆ ನನಗೆ ಅನ್ನೋ ಥರ. ಶಿವಪ್ಪ ಮೊದ್ಲು ನನಗೆ ಊಟ ಕೊಡಪ್ಪ, ಮೊದ್ಲು ಊಟ ಕೊಡಪ್ಪ ಅಂತ ಬೇಡ್ಕೊತಿದೀಯಾ?
ಹ್ಞೂ, ಮತ್ತೆ ದಿನ ಉಪವಾಸ ಇದ್ರೆ ರೂಢಿ ಆಗಿರ್ತತೆ, ಅವಾಗ ಉಣ್ಣಕ್ ಕೇಳಲ್ಲ. ಯಾವತ್ತು ಒಂದಿನ ಉಪವಾಸ ಮಾಡಿದಾಗ ಜಾಸ್ತಿ ಹೊಟ್ಟೆ ಸಿದು ಕಣಜಿ. ಈಗ ಸದ್ಯಕ್ಕೆ ಹೊಟ್ಟೆ ಸಿತೈತೆ, ಅದಕ್ಕೆ ಕೇಳಿದ್ನಪ್ಪ.
ಅದ್ಯೋಟ್ ಉಣ್ಣುವಂತ ತಡಿ. ನಿಮ್ಮವ್ವ ಮಾಡ್ತಾಳೆ ಹಬ್ಬದ ಅಡ್ಗೆನ. ಅವಾಗ ಯೋಟ್ ಬೇಕಾಟ್ ಉಣ್ಣುವಂತಿ. ಏನು ಊಟ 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 ಅಂತಿದೀಯಾ? ಅದ್ ಯೋಟ್ ತಿಂತೀಯ ನೋಡ್ತ ನಾನು.
ನಾನೇ ಮೊದ್ಲು ಉಣ್ಣೋದು, ಅಮ್ಮಾಯಿ ಮಾಡಿದ ಅಡಿಗೆ ಅಲ್ಲ, ನನಗೆ ಜಾಸ್ತಿ ಹೊಟ್ಟೆ ಹಸ್ತಿರೋದು. ನೀವೆಲ್ಲ ಹಣ್ಣು ಪಣ್ಣು ಏನೋ ತಿಂದಿದ್ದೀರಾ, ಹಂಗಾಗಿ ಹೊಟ್ಟೆ ಹಸ್ತಿಲ್ಲ. ನಾನು ಯಾವ ಹಣ್ಣು ತಿಂದಿಲ್ಲ, ಭರ್ಜರಿ ಹೊಟ್ಟೆ ಹಸ್ಬಿಟ್ಟತೆ. ಅಮ್ಮಾಯಿ ಅಡಿಗೆ ಮಾಡಿದ ತಕ್ಷಣ ಮೊದ್ಲು ನಾನೇ ಕುತ್ಕೊಂಡು ಉಣ್ಣೋದು.
ಉಣ್ಣಂತ ನಡಿಯಪ್ಪ, ಅದೇಟು ಉಣ್ತೀಯ.
ಯೋನ ಹಿಂದೆ ಕೈಯಾಗ ಬಚ್ಚಿಟ್ಕೊಂಡ್ರಂಗದನೆ ಯೋನ್ಲ ಪಾಪ ಅದು. ಏ ಏನಿಲ್ಲ ಏನಿಲ್ಲ, ಸುಮ್ನೆ ಹಂಗ ಹಿಂದ್ ಕೈ ಇಟ್ಕೊಂಡಿ ನಾಟಕ.
ಅದ್ಯಾಕಂಗ ಹಿಂದಕ್ಕೆ ಇಟ್ಕೊಂಡು ಈ ಕೈಯ ನಾಟಿಗೆ ಇಟ್ಕ?
ಏ ಸುಮ್ನೆ ಕೈ ನೋಯ್ತದ್ವು ಹಂಗೆ ಹಿಂದಕ್ ಕಟ್ಕೊಂಡ್ ಅಷ್ಟೇ ಕಣಜ್ಜಿ. ಏ ನೀನೇನ ಕೈನು ಎಲ್ಲೂ ಇಟ್ಕೊಳಂಗಿಲ್ಲ, ಅದನ್ನು ಕೇಳ್ತೀರ.
ಏ ಯೋನ ಆವಾಗ್ಲೇ ತಗಂಡ್ ಬಚ್ಚಿಕ್ಕೆಂದಂಗಾತು. ಅದ್ ಯೋನ್ ತೋರಿಸ್ಲಾ ಅಂತ ಅಂದೆ, ಆಟದಿಗೆ ಹಿಂದಕ್ ಬಚ್ಚಿಕ್ಕೆಂದ.
ಏ ಏನದ? ಎಲ್ಲೈತೆ? ಏನ್ ಬಚ್ಚಿಕ್ಕೆಂದೆ ನೀ? ಏ ನೀನ್ ಒಳ್ಳೆ ಏನಾನ ಹೇಳ್ತೀಯ.
ಮತ್ತ ಅದೇನ್ ತೋರ್ಸ್ಲ, ಎರಡು ಕೈ ಮುಂದ್ ಮಾಡಿ.
ಏನಿಲ್ಲ ಕಣಜ್ಜಿ, ಅವಜ್ಜಂಗ್ ಸುಮ್ನೆ ಹೇಳ್ತತಿ.
ಸರಿ ತೋರ್ಸ್ ಕೈಯ.
ನೋಡಿಲಿ, ಎಂತದೂ ಇಲ್ಲ.
ಆ ಕಡೆ ಕೈ ತೋರ್ಸು.
ನೋಡಜ್ಜ ನೀನೆ, ಎಲ್ಲೈತಜ್ಜ?
ಆ ಕಳ್ಳನ್ ಮಗನೇ, ಎರಡು ಕೈನ ಮುಂದ್ ಮಾಡಿ ತೋರ್ಸು, ಅವಾಗ ಗೊತ್ತಾಕತಿ.
ಏ ತೋರ್ಸ್ಲಿಲ್ವೇ ಎರಡು ಕೈನವ? ಮತ್ತಿನ್ನೇನ್ ತೋರ್ಸ್ಬೇಕು? ತೋರ್ಸ್ಲಿಲ್ವೇನಜ್ಜಿ ಎರಡು ಕೈನ? ಮತ್ ತೋರ್ಸ್ಬೇಕಂತೆ ನೋಡಿ
ಹ್ಞೂ, ಮತ್ತೆ ನೀನೇನು ಎರಡು ಕೈಯ ಒಂದೇ ಪಟ್ಟಿಗೆ ತೋರ್ಸಿದ್ಯೆ? ಒಂದೊಂದ್ ಕೈ ಒಂದೊಂದ್ ಕೈ ಹಿಂದ್ ಹೋಗತ್ತೆ, ಒಂದ್ ಕೈ ಮುಂದಕ್ ಬರ್ತತಿ, ಒಂದ್ ಕೈ ಹಿಂದಕ್ ಹೋಗತ್ತೆ, ಒಂದ್ ಕೈ ಮುಂದಕ್ ಬರ್ತತಿ, ಹಂಗ್ ತೋರಿಸ್ತಿದ್ಯಾ? ಅವಾಗ್ಲೇ ಗೊತ್ತಾಗದ ಅಲ್ಲಿ ಏನೋ ಬಚ್ಚಿಕೆಂದಿಯ ಅಂತಂದು. ಅದೇನ್ ತೋರ್ಸ್ಲ ಪಾಪ?
ಅಯ್ಯಯ್ಯೋ, ಸಿಕ್ಕಾಕೊಂಡ್ಬಿಟ್ನಾ? ಈಗ ತೋರಿಸ್ಲೇಬೇಕು, ಇಲ್ಲ ಅಂದ್ರೆ ಈ ಅಜ್ಜಿ ಬಿಡಕ್ಕಿಲ್ಲ.
ತೋರ್ಸ್ಲ ಪಾಪ, ಏನದು?
ಅಜ್ಜಿ, ಅದು ಅದು
ಯೋನ್ ಅದು ಅದು ಅಂತಿಲ್ಲ ಪಾಪ, ಅದೇನ್ ತೋರ್ಸ್ಲ?
<laughs> ಏನಂದ್ರೆ, ಅದೇನಂದ್ರೆ.
ಅಯ್ಯ ಅಯ್ಯ ಅಯ್ಯ, ಅಲ್ಲಿ ಕಿಸಿಯದ್ ಬಿಟ್ಟು ಅದೇನ್ ತೋರ್ಸ್ಲ?
<laughs> ಏನಿಲ್ಲ ಕಣಜ್ಜಿ, ನೋಡಿಲಿ, ತಂಬಿಟ್ಟ ಆಟೆಯ. ಮತ್ತೆ ತುಂಬಾ ಹೊಟ್ಟೆ ಹಸಿವಾಗಿತ್ತಲ್ಲ, ತಂಬಿಟ್ಟು ನೋಡಿದ ತಕ್ಷಣ ತಿನ್ಬೇಕು ಅಂತ ಅನ್ಸ್ತತ್ ಕಣಜ್ಜಿ. ಬಾಯಿಗೆಲ್ಲ ನೀರ್ ಬಂದಂಗ ಆಗ್ತತ್ತು. ಅದಕ್ಕೆ ನೀನು ಕೇಳಿದ್ರೆ ಬೈತೀಯ ಅಂತ ಹೇಳಿ ನೀವೆಲ್ಲ ಕಣ್ ಮುಚ್ಕೊಂಡ್ ಬೇಡ್ಕಂತಿದ್ರಲ್ಲ, ಆವಾಗ ಒಂದೇ ಒಂದ್ ತಗಂಡು ಆಮೇಲೆ ತಿನ್ನೋಣ ಅಂತ ಬಚ್ಚಿಕೆಂಡೆ ಕಣಜ್ಜಿ. ಆಟೆಯ, ಏನೂ ಇಲ್ಲ.
ಅಯ್ಯೋ ಕಳ್ ನನ್ ಮಗನೇ.
ಇದ್ಯಾಕಂಗೆ ಎಲ್ರು ನಗ್ತಾ ಇದ್ದೀರಾ? ನಾನೇನು ತಪ್ಪು ಮಾಡಿಲ್ಲ ಕಣಜ್ಜಿ.
<laughs> ನೀನೇನು ತಪ್ಪು ಮಾಡಿಲ್ಲ ಕಣಪ್ಪ. ನೀನ್ ಹಿಂಗೆ ಕೇಳಿದ್ರೆ ಕೊಡ್ತಿರ್ಲಿಲ್ವೇ ನಾನು? ಅಜ್ಜಿ ತಂಬಿಟ್ಟು ತಿನ್ನಂಗಾಗೈತೆ ಕೊಡಜ್ಜಿ ಅಂತಂದ್ರೆ, ಅದನ್ನ ಯಾಕೆ ಹಂಗೆ ಕೊತ್ಕೊಂಡು ಬಚ್ಚಿಕೆನಕ್ ಹೋಗಿದ್ದೆ?
ನೀನ್ ಎಲ್ಲಿ ಬೈತೀಯ ಅಂತ ಮಾಡ್ದೆ ಕಣಜ್ಜಿ. ನೀನ್ ಬೇರೆ ದೇವ್ರಿಗೆ ನೈವೇದ್ಯ ಇಟ್ಟಿದ್ದಲ್ಲ, ಮತ್ತೆ ಕೇಳಿದ್ರೆ ಎಲ್ಲಿ ಬೈತೀಯ ಅಂತ ಹೇಳಿ ಅದಕ್ಕೆ ಹಿಂಗ್ ಗೊತ್ತಿಲ್ದಂಗೆ ತಗೊಂಡ್ ಬಚ್ಚಕೊಂಡೆ ಕಣಜ್ಜಿ, ಅಷ್ಟೇಯಾ.
ಆತ್ ಬಿಡಪ್ಪ. ನಾನು ಯಾಕೆ ಬೈಯಕ್ಕೆ ಹೋಗ್ಲಿ ಹೇಳು? ನಾನೇನೋ ಕೇಳಿದ್ರೆ ಕೊಡ್ತಿದ್ದೆ. ಪೂಜೆ ಆದ್ಮೇಲೆ ಕೊಡ್ತೀನಿ ತಗೊಳ್ಳ ಪಾಪ ಅಂತ ಕೊಡ್ತಿದ್ದೆ. ಅದ್ರಲ್ಲಿ ಬೈಯೋದೇನೈತೆ ಹೇಳು? ದೇವ್ರಿಗೆ ನೈವೇದ್ಯ ಇಟ್ಮೇಲೆ ಮತ್ತೆ ಪ್ರಸಾದ ತಿನ್ಬೇಕಲ್ಲ. ನಾನೇ ಕೊಡ್ತಿದ್ದೆ, ತಗೋ ತಿನ್ ತಗೊಳ್ಳ ಅಂತಂದು. ಆಟತಿಗೆ ನೀನೇ ಬಚ್ಚಿಕೆಂದು ಇಟ್ಕೊಂಡಿಯ. ಹೋಗ್ಲಿ ಬಿಡು, ಈಗ ತಗೊಂಡಿಯಾ? ತಿನ್ನು ಹೋಗು.
ವಾ, ಹಂಗಾರೆ ನಾನೇನು ತಪ್ಪು ಮಾಡಿಲ್ಲ?
ಏನು ತಪ್ಪು ಮಾಡಿಲ್ಲ. ತಪ್ಪು ಮಾಡಿದೀಯಲ್ಲ, ಹೇಳ್ದಂಗೆ ಕೇಳ್ದಂಗೆ ತಗೊಂಡ್ ಬಚ್ಚಿಟ್ಕೊಂಡಿಯಾ, ಅದ್ ತಪ್ಪಲ್ವೇನು?
ನೋಡಜ್ಜಿ ಅಮ್ಮಯ್ಯನ.
ಏ, ನಿಮ್ಮವ್ವ ಹಂಗ್ ತಮಾಷೆ ಮಾಡ್ತಾಳೆ, ಹೋಗ್ಲ. ಮತ್ತೆ ನೀನ್ ಕೇಳಿದ್ರೆ ಕೊಡ್ತಿರ್ಲಿಲ್ವೇ? ಅದ್ನ ಯಾಕೆ ಬಚ್ಚಿಕೆನಕ್ ಹೋಗಿದ್ದೆ ಅಂತ ಹಂಗ ಅಂತಾಳ ಆಟೆಗೆ. ಹೋಗ್ ಹೋಗ್. ಈಗ ನಿಮ್ಮವ್ವ ಅಯ್ಯೋ ಅಡುಗೆ ಮಾಡ್ತಾಳ, ಆಮೇಲೆ ಉಣ್ಣುವಂತೆ. ಈಗ ಅದ್ ತಿನ್ಕೊಂಡ್ ಕೂತ್ಕೋ, ಹೋಗ್ ಹೋಗ್ ಹೋಗ್.
ಸರಿ ಕಣಜ್ಜಿ, ಆತು. ಆಹಾ, ತಂಬಿಟ್ಟು.
ಅಜ್ಜ, ನೀನೇನಜ್ಜ ಹಿಂಗ್ ನಿಂತ್ಕಂದೀಯ? ಹೋಗಿ ತೋಟಕ್ಕೆ ಹೋಗಿ ಬಾಳೆದೆಲೆ ಕಿತ್ಕೊಂಬ ಹೋಗು. ಹ್ಞೂ, ಹಬ್ಬದ ಊಟನ ಬಾಳೆದೆಲೆ ಉಂಡ್ರೆ ಚೆನ್ನಾಗಿರ್ತತಿ. ಹ್ಞೂ, ಹೋಗು ಹೋಗು.
ಹ್ಞೂ, ಸರಿ ಬಿಡೆ ಮಾರೈತಿ, ಹೋಗಿ ಕಿತ್ಕೊಂಬರ್ತೀನಿ.
ಅಮ್ಮಯ್ಯ, ನೀನೇನ್ ನೋಡ್ಕೊಂತ ನಿಂತ್ಬಿಟ್ಟೆ? ಜಲ್ದಿ ಜಲ್ದಿ ಹೋಗಿ ಹಬ್ಬದ ಅಡಿಗೆ ಮಾಡಿ ಹೋಗು. ಹ್ಞೂ, ಎಲ್ರು ಹೊಟ್ಟಸ್ಕೊಂಬಿಟ್ಟಾರೆ. ಹ್ಞೂ, ಮಗ ನೋಡು ಎಷ್ಟು ಹೊಟ್ಟಸ್ಕೊಂಡತ್ತೆ ಅಂತಂದು ಹೇಳಿ. ಹ್ಞೂ, ಜಲ್ದಿ ಜಲ್ದಿ ಮಾಡು. ನಿಮ್ಮ ಮಾವಯ್ಯ ಬಾಳೆದೆಲೆ ಕಿತ್ಕೊಂಬರಕ್ಕೆ ಹೋಗೈತಿ. ಹ್ಞೂ, ಹಬ್ಬದ ಊಟನ ಎಲ್ಲರ ಜೊತೆ ಕುತ್ಕೊಂಡು ಉಣ್ಣನಂತೆ. ಹ್ಞೂ, ಅರ್ಧ ಎಲ್ಲ ರೆಡಿ ಮಾಡಿದೀನಿ ತಗ, ಇನ್ನೇನೊಂದು ಅರ್ಧ ಐತೆ ಆಟೆಯ. ಹ್ಞೂ, ಬೇಗ ಬೇಗ ಮಾವಯ್ಯ ಬರೋ ಅಷ್ಟೊತ್ತಿಗೆ ಮುಗಿಸ್ತೀನಿ. ಹ್ಞೂ, ಎಲ್ಲಾರು ಉಣ್ಣನಂತ ಜೊತೆಗೆ. ಹ್ಞೂ, ಸರಿ ಸರಿ, ಹೋಗು, ಬೇಗ ಮಾಡೋಗು. ನೋಡಿದ್ರಲ್ಲ ಗೆಳೆಯರೇ, ನಮ್ಮ ಮನೆಯ ಶಿವರಾತ್ರಿ ಪೂಜೆ ಹೇಗಿತ್ತು ಅಂತ ಹೇಳಿ. ನಮ್ಮ ಮನೆಯಲ್ಲಿ ನೋಡ್ರಿ, ನಮ್ಮ ಮಂಜ ದೇವ್ರಿಗೆ ನೈವೇದ್ಯ ಇಟ್ಟಿದ್ದಂಥ ತಂಬಿಟ್ನ ಹೆಂಗ್ ಬಚ್ಚಿಕೆಂದು ತಿನ್ನಕ್ ಹೋಗಿದ್ದ ಅಂತ ಹೇಳಿ. ನಿಮ್ಮ ಮನೆಗೂ ಈ ಥರ ಹುಡುಗರುಗಳು ನೈವೇದ್ಯಕ್ಕೆ ಇಟ್ಟಿದ್ದನ್ನ ಗೊತ್ತಿಲ್ದಂಗೆ ಬಚ್ಚಿಕೆಂದು ತಿಂತವೆ. ಹಂಗೇನಾರು ಯಾರು ಮಾಡಿದ್ರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.